Hi everyone, good morning friends. ನೋಡಿ, ಟೈಮ್ 9:30 ಆಗಿದೆ ಟೈಮು. ಇವತ್ತು ಶುಕ್ರವಾರ, ವಾರ ಆಗಿರೋದ್ರಿಂದ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಟಿಫನ್ ಎಲ್ಲ ಆಯಿತು. ತಿಂಡಿ ಎಲ್ಲ ತಿಂದಿರೋ ಮೊದಲೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಟಿಫನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ನಿಧಾನಕ್ಕೆ ಮಾಡಿಬಿಟ್ಟು ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಎಲ್ಲ ಸೊಪ್ಪೆಲ್ಲ ಕಿತ್ಕೊಬಂದು ಹಾಕಿದ್ದಾರೆ ಅಮ್ಮ. ಇವಾಗ ಗುಡಿಸ್ಕೊಂಡು ಹಂಗೆ ಒರ್ಸ್ಕೊಂಬರ್ತೀನಿ. ಹೊರ್ಗಡೆ ಆಟ ಆಡಿಸ್ಕೊಳ್ಳಿ ಮಕ್ಕಳನ್ನ ಅಂತ ಹೇಳಿದ್ದೀನಿ, ಅವ್ರು ಹೊರ್ಗಡೆ ಆಟ ಆಡ್ಸೋಕೆ ಹೋಗಿದ್ದಾರೆ. ಹಾಗೆ ಮಿಷನಿಗೆ ಬಟ್ಟೆ ಕೂಡ ಹಾಕಿದ್ದೀನಿ, ಬಟ್ಟೆಗಳು ವಾಶ್ ಆಗ್ತಾ ಇದೆ. ಸರಿ, ಇವಾಗೆಲ್ಲ ಮನೆ ಎಲ್ಲ ಫಾಸ್ಟಾಗಿ ಒರ್ಸ್ಕೊಂಡ್ಬಿಡ್ತೀನಿ, ಗುಡಿಸ್ಕೊಂಡೆಲ್ಲ ಒರ್ಸ್ಕೊಂಬಂದ್ಬಿಡ್ತೀನಿ. ಆಮೇಲೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಟಿಫನ್ ಇವತ್ತು ಬೆಳಗ್ಗೆನೇ ಇಡ್ಲಿ ಮಾಡಿದ್ದೆ, ಇಡ್ಲಿ ಕಾಯಿ ಚಟ್ನಿ ಮಾಡಿದ್ದೆ. ಮಗಂದೊಂದು ಟಿಫನ್ ಆಗಿಲ್ಲ ಇನ್ನು. ನೋಡಿ, ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ಹಸ್ಬೆಂಡ್ ಟಿಫನ್ ತಿನ್ಕೊಂಡು ಹೋಗಿದ್ದಾರೆ. ನಾನು ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಮನೆ ಅಂತೂ ನೋಡೋಕ್ಕಾಗ್ತಾ ಇಲ್ಲ. ನೋಡಿ, ಇಲ್ಲಿ ಮಗ ಚಿತ್ರಕಲೆ ನೋಡಿ, ಮಗಂದು ಫುಲ್ ಗೋಡೆ ಎಲ್ಲ ಏನೂ ಉಳಿಸಿಲ್ಲ. ಎಲ್ಲ ಗೋಡೆಗೂ ನೀ ಎಲ್ಲಿ ಪ್ಲೈನಾಗಿ ಕಾಣಿಸ್ತಾ ಇದೆ ನೀಟಾಗಿ ಎಲ್ಲ ಕಡೆನೂ ಗೀಚ್ಕೊಂಬಂದಿದ್ದಾನೆ ನೋಡಿ. ಫುಲ್ ಇಡೀ ಮನೆಯೇ ಚಿತ್ರಕಲೆ ಮಾಡಿ ಮುಗಿಸ್ಬಿಟ್ಟಿದ್ದಾನೆ.
ಓಕೆ ಫ್ರೆಂಡ್ಸ್, ಇವತ್ತು ತುಂಬ ಕೆಲಸಗಳಿದೆ, ಹಂಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ತುಂಬ ಲೇಟಾಗಿ ಎದ್ದಿದ್ದೀನಿ ಇವತ್ತು, ಆದರೂ ಬೇಗ ಕೆಲಸ ಮುಗಿಸ್ಕೊಳ್ಳೋಣ. ಇವಾಗ ನಿಮಗೆ ಗೊತ್ತಿದೆ, ತುಂಬ ಚಳಿ ಇರುತ್ತೆ ಅರ್ಲಿ ಮಾರ್ನಿಂಗ್ ಅಂತ, ಹಂಗಾಗಿ ಬೇಗ ಎದ್ದೇಳೋಕ್ಕೂ ಕಷ್ಟ. ಸೊ ಲೇಟಾಯಿತು. ಓಕೆ ಫ್ರೆಂಡ್ಸ್, ನಾನಿವಾಗ ಬೇಗ ಬೇಗ ಕೆಲಸ ಎಲ್ಲ, ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಳಿಗೆ ಸ್ನಾನ ಮಾಡಿಸ್ತೀನಿ ಫಸ್ಟು. ಅವರಿಬ್ರದ್ದು ಸ್ನಾನ ಆದಮೇಲೆ ನಾನು ಸ್ನಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇವಾಗ ಆಫ್ಟರ್ನೂನ್ ನನಗೆ ಸ್ಕೂಲ್ ಹತ್ರ ಹೋಗೋದಿದೆ, ಮಗಳು ಸ್ಕೂಲ್ ಹತ್ರ ಹೋಗೋದಿದೆ. ಹಸ್ಬೆಂಡು ನಾನು ಇಬ್ಬರು ಸೇರ್ಕೊಂಡು ಏನು ಮಾಡಿದ್ವಿ, ಲಾಸ್ಟ್ ವೀಕೇ ಇನ್ಫಾರ್ಮ್ ಮಾಡಿದರು, ಸ್ಕೂಲಿಂದ ಮೆಸೇಜ್ ಹಾಕಿದ್ರು, ಈ ಸಲ ಫುಲ್ಲು ಫೀಸೆಲ್ಲ ಕಂಪ್ಲೀಟಾಗಿ ಕಟ್ಬಿಡಿ ಅಂದ್ಬಿಟ್ಟು.
ನಾವಿಬ್ಬರು ನೆಗ್ಲೆಕ್ಟ್ ಮಾಡ್ಕೊಂಡು online class ಆಗಿರೋದ್ರಿಂದ ಏನಾಗ್ಬಿಡುತ್ತೆ, ಅದು ಅಷ್ಟು ಸೀರಿಯಸ್ಸಾಗಿ ತೊಗೊಳ್ಳಲ್ಲ ನಾವು. ಇವಾಗ ರೆಗ್ಯುಲರಾಗಿ ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿದ್ರೆ ಅಲ್ಲೂ ಇನ್ಫಾರ್ಮ್ ಮಾಡ್ತಾ ಇರ್ತಾರೆ, ಹಂಗಾಗಿ ಸೀರಿಯಸ್ಸಾಗಿ ತೊಗೊಳ್ತಿದ್ವೇನೋ. ಈಗ online class ಆಗಿರೋದ್ರಿಂದ ದಿನಗಳು ಹೋಗಿದ್ದು ಗೊತ್ತಾಗ್ತಾ ಇಲ್ಲ, ಮತ್ತು ಅಯ್ಯೋ ಕಟ್ಟಿದ್ರೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಇಬ್ಬರೂ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ, ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಫೀಸ್ ಕಟ್ಟೋದಕ್ಕೆ ಹೋಗಿರಲಿಲ್ಲ. ಸೊ ಇನ್ನು ನಿನ್ನೆಯಿಂದ ಅವಳನ್ನ ಆನ್ಲೈನ್ ಕ್ಲಾಸಿಂದ ರಿಮೂವ್ ಮಾಡಿದ್ದಾರೆ. ಹಂಗಾಗಿ ಇವತ್ತು ಹೋಗಿ ಕಟ್ಟಲೇಬೇಕು. ಹಸ್ಬೆಂಡ್ ಅವ್ರು ಹೋಗಲಿ ಅಂತ ನಾನು, ನಾನು ಹೋಗಲಿ ಅಂತ ಅವರು ಹಿಂಗೆ ಮಾಡ್ಕೊಂಡು ಇಬ್ಬರೂ ಇವಾಗ ಮತ್ತೆ ನನ್ನ ತಲೆಗೆ ಕಟ್ಟಿದ್ದಾರೆ. ಸರಿ, ಇವಾಗ ಬೇಗ ನಾನು ಸ್ನಾನ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮಕ್ಕಳಿಗೆಲ್ಲ ಮೊದಲು ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋದೆ. ಮತ್ತು ಆವಾಗಲೇ ಅಮ್ಮ ನಾನು ಒಂದು 10 ನಿಮಿಷ ಇರು, ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅವರೇ ಸ್ನಾನಕ್ಕೆ ಹೋಗಿದ್ರು ಫಸ್ಟು. ನೋಡಿ ಅವರೇ ಬಂದು ಪೂಜೆ ಮಾಡಿದ್ದಾರೆ. ಈಗ ನಾನು ಜಸ್ಟ್ ಹಂಗೆ ಕೈ ಮುಗಿತೀನಿ. ಸರಿ, ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ದಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಮಗಳಿಗೂ ತಲೆ ಸ್ನಾನ ಮಾಡಿಸಿದ್ದೆ. ಇವಾಗ ಅವಳಿಗೆ ಡ್ರೈ ಆಗಲಿ ಅಂತ ಹಾಗೆ ಬಿಟ್ಟಿದ್ದೆ. ಮತ್ತೆ ಸಿಕ್ಕಾಗುತ್ತೆ ಬಾ ನಾನು ಬಾಚ್ಕೊಡ್ತೀನಿ ಅಂತ ಹಿಡ್ಕೊಂಡು ಕೂರಿಸ್ಕೊಂಡಿದ್ದಾರೆ ಅಮ್ಮ. ಏನೋ ಬೇರೆ ಮಾಡ್ರನ್ನಾಗಿ ಜಡೆ ಹಾಕ್ಕೊಡ್ತೀನಿ ಅಂತ ಕೂರಿಸ್ಕೊಂಡಿದ್ದಾರೆ, ಅದಕ್ಕೆ ಅವಳು ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಮಗ ಇಲ್ಲೇ ಹೊರಗಡೆ ಸೈಕಲ್ ಹೊಡ್ಕೊಂಡು ಆಟ ಆಡ್ತಾ ಇದ್ದ ನಾನು ಸ್ನಾನಕ್ಕೆ ಹೋಗಿ ಬರೋವರೆಗೂ. ನೋಡಿ ಫ್ರೆಂಡ್ಸ್, ಲಾಸ್ಟ್ ವೀಕೆಲ್ಲ ಬಿಸಿಲೇ ಇರಲಿಲ್ಲ, ತುಂಬ ಮೋಡ ಹಾಕ್ಕೊಂಡು ತುಂಬ ಒಂಥರ ವಾತಾವರಣನೇ ಚೇಂಜ್ ಆಗಿತ್ತು. ಇವಾಗ ಒಂದು 2 ಡೇಸಿಂದ ತುಂಬ ಬಿಸಿಲಿದೆ. ನೋಡಿ ಅಜ್ಜಿ ಹಾಕಿರೋ ಜಡೆ ನೋಡಿ ಅಮ್ಮ ಅಂತ ಬಂದಿದ್ದಾಳೆ. ಇದು ಹಳೆ ಕಾಲದ ನಾಗರ ಜಡೆ, ಅವ್ರು ಹಾಕಿದ್ದಾರೆ, ಸುಮ್ಮನೆ ಕುತ್ಕೊಂಡು ಹಾಕಿಸ್ಕೊಂಡಿದ್ದಾಳೆ. ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಬಿಸಿಲಲ್ಲಿ ತಲೆ ಕೂದಲನ್ನ ಒಣಗಿಸ್ಕೊಂಡಷ್ಟು ನಾವು ನೆರಳಲ್ಲಿ ಒಣಗಿಸ್ಕೊಂಡ್ರೆ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ ಫ್ರೆಂಡ್ಸ್. ಈಗ ನ್ಯಾಚುರಲಾಗಿ ಬಿಸಿಲಿಗೆ ಬಂದು ನಿಂತ್ಕೊಂಡ್ರೆ ಒಂದು 2 ಮಿನಿಟ್ಸ್ಗೆಲ್ಲ ಡ್ರೈ ಆಗೋಗುತ್ತೆ. ಅದೇ ನಾವು ನೆರಳಲ್ಲೇ ಇದ್ದರೆ ಇಡೀ ಸಂಜೆವರೆಗೂ ತೇವಾಂಶ ಹಾಗೆ ಉಳ್ಕೊಂಡಿರುತ್ತೆ. ಮತ್ತು ಮಗಳ ಕೂದಲು ತುಂಬ ಸಿಕ್ ಥರ ಆಗಿತ್ತು, ಕೆಳಗಡೆ ಎಲ್ಲ ಫ್ಲಿಪ್ ಹೇರ್ ಜಾಸ್ತಿ ಆಗಿತ್ತು. ಸೊ ಹಂಗಾಗಿ ಅವಳಿಗೆ ಒಂದು ಸ್ವಲ್ಪ ಈಕ್ವಲಾಗಿ ಕಟ್ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ನನಗೂ ಸ್ವಲ್ಪ ಏರುಪೇರಾಗಿತ್ತು ಕೂದಲು, ಅಮ್ಮನ ಹತ್ರ ಕಟ್ ಮಾಡಿಸ್ಕೊಂಡೆ ಈಗಷ್ಟೇ. ನೋಡಿ ಫ್ರೆಂಡ್ಸ್, ಮಗ ಅವರ ಪಪ್ಪ ಬಂದಿದ್ದ ತಕ್ಷಣ ಅವನು ತಲೆ ಮೇಲೆ ಹೋಗಿ ಕೂತ್ಕೊಂಡಿದ್ದಾನೆ. ನಾವು ರೆಡಿಯಾಗಿದ್ದೀವಿ ಇವಾಗ. ನೋಡೋಣ ಸ್ಕೂಲ್ ಹತ್ರ ಹೋಗಿ ಬರಬೇಕಾದ್ರೆ ಎಷ್ಟೊತ್ತಾಗುತ್ತೋ ಏನೋ ಇನ್ನು ಹೋದ್ಮೇಲೆ. ನೋಡೋಣ, ಆಫ್ಟರ್ನೂನ್ ಮೇಲೆ ಹೋಗ್ತಾ ಇದ್ದೀವಿ, ಅಷ್ಟೇನು ರಶ್ ಜನಗಳೇನಿರಲ್ಲ, ಯಾರೂ ಇರಲ್ಲ. ಬೇಗ ಬರ್ತೀವಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸರಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಫೀಸೆಲ್ಲ ಕಟ್ಟಾದ್ಮೇಲೆ ನಾನು ಆಮೇಲಿಂದ ನಿಮಗೆ ಸಿಗ್ತೀನಿ. ನೋಡೋಣ ಅಲ್ಲಿ ಎಷ್ಟೊತ್ತಾಗುತ್ತೆ ಏನು ಅಂತ. ಪ್ರೊಸೀಜರ್ ಎಲ್ಲ ಇಲ್ಲಿ ಚೇಂಜ್ ಇದೆ ಅಂತ ಹೇಳ್ತಾ ಇದ್ರು. ಸ್ವಲ್ಪ ಲೇಟ್ ಆದ್ರೂ ರಿಕ್ವೆಸ್ಟ್ ಲೆಟರ್ ಎಲ್ಲ ಬರ್ಕೊಂಡು ಕೂತ್ಕೋಬೇಕು. ಅಲ್ಲಿ ಅವ್ರು ಹೇಳ್ದಂಗೆಲ್ಲ ಬರೆದು ಪ್ರೊಸೀಜರ್ ಪ್ರಕಾರ ಬರೆದು ಕೊಟ್ಟು ಬರಬೇಕು ಅಂತ ಹೇಳ್ತಾಯಿದ್ರು. ನೋಡೋಣ ಒಳಗಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಅಂದ್ಬಿಟ್ಟು ನಾನು ಆಮೇಲಿಂದ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಸ್ಕೂಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ 3:30 ಆಯಿತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಇವಾಗಷ್ಟೇ ಊಟ ಮಾಡಿ ಮಗನಿಗೆ ಊಟ ಮಾಡಿ ಇವಾಗ ಮಲಗಿಸಿದ್ದೀನಿ. ಇವಳು ಇಲ್ಲಿ ಅಜ್ಜಿ ಜೊತೆ ಕಾಳು ಚಿಲ್ಕ್ಸೋದಕ್ಕೆ ಅಂದ್ಬಿಟ್ಟು ಇದ್ಕಿದವರೇ ಬೇಳೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನೆನೆಸ್ಕೊಂಡು ಚಿಲ್ಕಿಸ್ತಾ ಇದ್ರು ಅವರು. ಇವಳು ನಾನು ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾಳೆ. ಸರಿ, ಅಷ್ಟರಲ್ಲಿ ನಾನೊಂದು ಬೇರೆ ಕೆಲಸ ಇದೆ, ಒಂದು ಡ್ರೆಸ್ಸಿಂದು ಒಳಗಡೆ ಈ ಪೆಟಿಕೋಟ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಕಟ್ ಮಾಡೋಣ ಅಂತ ಹೊರಟಿದ್ದೀನಿ. ನೋಡೋಣ, ಮಗ ಎಷ್ಟೆಲ್ಲ ಎದೊಳೋ ಅಷ್ಟೆಲ್ಲ ಆ ಕೆಲಸ ಮುಗಿಸೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಡ್ರೆಸ್ನ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದೊಂದು ಕಾಟನ್ ಚಿಕನ್ ಕರಿ ಕುರ್ತಾ. ಇದು ತುಂಬ ತೆಳು ಇದೆ. ಸೊ ಹಂಗಾಗಿ ನಾನು ಒಂದ್ಸಲ ಸಿಟಿಗೆ ಹೋದಾಗ ಲೈನಿಂಗ್ ತೊಗೊಂಬಂದಿದ್ದೆ ನಾನು ಹೊರಗಡೆ ಹೋದಾಗ, ವೈಟ್ ಲೈನಿಂಗು. ಅದಕ್ಕೆ ಎಕ್ಸ್ಟ್ರಾ ಪೆಟಿಕೋಟ್ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಅದನ್ನು ನಾನೇ ಸ್ಟಿಚ್ ಮಾಡಿರೋಂಥ ಡ್ರೆಸ್ಸಿನ ಮೆಜರ್ಮೆಂಟ್ ತೊಗೊಂಡು ಈಗ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು, ಸ್ಟಿಚ್ ಮಾಡೋಕ್ಕಾಗಲ್ಲ ಇವಾಗ, ಜಸ್ಟ್ ಕಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಅದಾದರೂ ಕೆಲಸ ಆಗುತ್ತಲ್ವ ಅಂತ ಎತ್ಕೊಂಡಿದ್ದೀನಿ. ಮತ್ತು ನಾನು ವೇರ್ ಮಾಡಿರೋ ಡ್ರೆಸ್ಸು ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಅದು ನನ್ನ ಫ್ರೆಂಡ್, ಆಂಧ್ರ ಫ್ರೆಂಡು, ಅವರು ಆಂಧ್ರಾಗ ಹೋದಾಗ ತುಂಬ ಕಡಿಮೆ ರೇಟಿಗೆ ಸಿಕ್ತು ಪೀಸು ಮೆಟೀರಿಯಲ್ ಅಂದ್ಬಿಟ್ಟು ನನಗೆ ಗಿಫ್ಟ್ ಕೊಟ್ಟಿದ್ದರು. ಸೊ ಹಂಗಾಗಿ ನಾನು ಅದನ್ನ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ಮತ್ತು ಆ ವೈಟ್ ಡ್ರೆಸ್ ಏನಿದೆ ಅದನ್ನು ನಾನು ಮೀಶೋನಲ್ಲಿ ತೊಗೊಂಡಿದ್ದು ಅಂತ ಲಾಸ್ಟ್ ಟೈಮ್ ನಾನು ನಿಮಗೆ ಹೇಳಿದ್ದೆ. ಆಲ್ಮೋಸ್ಟ್ ಚಿಕನ್ ಕರಿ ಕುರ್ತಾ ಎಲ್ಲ ತುಂಬ ತೆಳುವಾಗೆ ಬರೋದು ಫ್ರೆಂಡ್ಸ್. ಅದಕ್ಕೆ ನಾವು ಎಕ್ಸ್ಟ್ರಾ ಈ ಥರ ಸ್ಟಿಚ್ ಮಾಡಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ನಾವೇ ನಮಗೆ ಗೊತ್ತಿದ್ದರೆ ನಾವೇ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ಎಕ್ಸ್ಟ್ರಾ ಇನ್ನರ್ ವೇರ್ನ. ತುಂಬ ಈಸಿ ಇದನ್ನು ಕಟ್ ಮಾಡ್ಕೊಳ್ಳೋದು, ಈಸಿಯಾಗಿ ಕಟ್ ಮಾಡ್ಬೋದು. ಹಂಗಾಗಿ ಒಂದು 5 ಮಿನಿಟ್ಸ್ಗೆಲ್ಲ ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಆಗೋ ರೀತಿಲಿ ನಾನು ಮೆಜರ್ಮೆಂಟ್ ತೊಗೊಳ್ತೀನಿ. ಮತ್ತು ಮೆಜರ್ಮೆಂಟ್ ಟೇಪ್ ಎಲ್ಲೋ ಮಿಸ್ ಆಗಿದೆ, ಮಗ ಅಲ್ಲೇ ಮಲಗಿದ್ದಾನೆ, ಮತ್ತು ಅದನ್ನ ಹುಡ್ಕೋಕೆ ಹೋದರೆ ಅವನಿಗೆ ಡಿಸ್ಟರ್ಬ್ ಆಗಿ ಎದ್ಬಿಡ್ತಾನೆ ಅಂದ್ಬಿಟ್ಟು ಸ್ಕೇಲೇ ತೊಗೊಂಡೆ. ಅದು ಸ್ಕೇಲ್ ತುದಿನಲ್ಲಿತ್ತು, ತೊಗೊಬಂದೆ. ಇವಾಗ 3 ಇಂಚಸ್ 3 ಇಂಚಸ್ ಗ್ಯಾಪಿಗೆ ನಾನು ಶೋಲ್ಡರು ಮತ್ತು ನೆಕ್ ವಿಡ್ತನ್ನ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಅಲ್ಲಿಂದ ಕರ್ವಿಗೆ ನಾನು 6.5 ಇಂಚಸ್ ತೊಗೊಂಡಿದ್ದೀನಿ. ಮತ್ತು ನೆಕ್ ಲೆಂತ್ ಬಂದುಬಿಟ್ಟು, ನೆಕ್ ವಿಡ್ತ್ ಬಂದುಬಿಟ್ಟು 6 ಇಂಚಸ್ಸೇ ತೊಗೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಪೆಟಿಕೋಟ್ ಆಗಿರೋದ್ರಿಂದ ಮೇಲ್ಗಡೆ ಎಕ್ಸ್ಟ್ರಾ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನೆಕ್ ಶೇಪು. ಇಷ್ಟೇ ಫ್ರೆಂಡ್, ತುಂಬ ಈಸಿ. ಯಾರೋ ನನಗೆ ನನ್ನ ವ್ಯೂವರ್ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಡ್ರೆಸ್ ಸ್ಟಿಚಿಂಗ್ದು ಕಟ್ಟಿಂಗ್ದು ನನಗೆ ಒಂದ್ಸಲ ತೋರಿಸಿ ಅಂದ್ಬಿಟ್ಟು. ಸೇಮ್ ಇದೇ ಥರ ಫ್ರೆಂಡ್ಸ್ ನಾನು ತೊಗೊಳ್ಳೋದು. ನಾನು ನೆಕ್ಸ್ಟ್ ಮಾಡುವಾಗ ಮತ್ತೆ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಇದು ಜಸ್ಟ್ ಹೀಗೆ ಕಟ್ ಮಾಡ್ತಾ ಇದ್ನಲ್ಲ ಅಂದ್ಬಿಟ್ಟು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಪೆಟಿಕೋಟು ಮತ್ತು ಡ್ರೆಸ್ಸು ಎರಡು ಸೇಮ್ ಒಂದೇ ಥರ. ನೋಡಿ, ಇದನ್ನ ನೋಡಿಕೊಂಡು ನೀವು ಬೇಕಾದರೆ ಡ್ರೆಸ್ನ ಸ್ಟಿಚಿಂಗ್ ಕಟ್ ಮಾಡ್ಕೋಬೋದು ನೀವು ಮಾರ್ಕ್ ಮಾಡಿ. ನಾನು ತೊಗೊಳ್ಳೋದು ಇದೇ ಥರ, ಜಾಸ್ತಿ ಯಾವಾಗಲೂ ನಾನು ಮಾಡ್ಕೊಳ್ಳೋದು ಇದೇ ಥರ. ನನಗೆ ಯಾವ್ದು ಕಂಫರ್ಟಬಲ್ ಆಗಿದೆ ಡ್ರೆಸ್ಸು ಅದನ್ನ ಇಟ್ಕೊಂಡು ಅದ್ರ ಮೆಜರ್ಮೆಂಟಿಗೆ ಈಸಿಯಾಗಿ ಕಟ್ ಮಾಡ್ಕೊಳ್ತೀನಿ.
ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ವೀಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕೆಳಗಡೆ ಇರುವಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಸೆಲೆಕ್ಟ್ ಮಾಡಿಕೊಂಡು ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದ ಮುಂದೆ ಬರುವಂಥ ಯೂಸ್ಫುಲ್ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಇಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ನೆಕ್ಸ್ಟ್ ನಂದು ವೀಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬರಲ್ಲ. ಸೊ ಹಂಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಮತ್ತು ಇದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿಯಾಗಿ ಅಮೌಂಟ್ ಕಟ್ಟಾಗಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇವಾಗ ಫಿನಿಶಿಂಗ್ ಆಯಿತು, ಇದು ಕಟ್ಟಿಂಗ್ ಆಯಿತು. ಇವಾಗ ಮಾಡಲ್ಲ, ನಾನು ಎತ್ತಿಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 5:30 ಆಗ್ತಾ ಬಂತು ಫ್ರೆಂಡ್ಸ್. ಅಮ್ಮ ನೋಡಿ ಮತ್ತೆ ಅವರೆಕಾಯಿ ಬಿಡ್ಸೋಕೆ ಹೋಗಿದ್ದಾರೆ. ಸ್ವಲ್ಪ ಇದ್ದರೆ ಹುಡ್ಕೊಂಬರ್ತೀನಿ ಅಂದ್ಬಿಟ್ಟು ಕೀಳಕ್ಕೆ ಹೋಗಿದ್ದಾರೆ. ನಾನು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮನೆ ಹತ್ರ ಇಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನ ಇದೆ ಒಂದು, ತುಂಬ ಚೆನ್ನಾಗಿದೆ. ಆದರೆ ಯಾವಾಗಲೂ ಕಳ್ತನ ಆಗ್ತಾ ಇರುತ್ತೆ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ಯಾರಿಗೂ ದೇವ್ರ ಮೇಲೆ ಏನು ಭಯನೇ ಇಲ್ವಾ ಅಥವಾ ದೇವರೇ ಇಲ್ವಾ ಅನ್ನೋ ಥರ ಒಂದೊಂದ್ಸಲ ತುಂಬ ಬೇಜಾರಾಗುತ್ತೆ. ಯಾವಾಗ ನೋಡಿದ್ರು ಕಳ್ತನ ಕಳ್ತನ ಅಲ್ಲಿ ತುಂಬಾ. ಸರಿ, ಹೊರ್ಗಡೆ ಮಕ್ಕಳು ಆಟ ಆಡ್ತಿದ್ದಾರೆ, ರೆಡಿ ಮಾಡೋಣ ಅಂದ್ಬಿಟ್ಟು ಇವಾಗ ಅಮ್ಮಂಗೆ ರೆಡಿಯಾಗಿ ಅಂತ ಹೇಳಕ್ಕೆ ಬಂದೆ. ಓಕೆ ಫ್ರೆಂಡ್ಸ್, 6 o'clock ಆಗ್ತಾ ಬಂತು ಆಗಲೇ ಟೈಮು. ಆಗಲೇ ಕತ್ಲು ಕತ್ಲಾಗಿದೆ. ನಾವು ಇನ್ನೊಂದು ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು. ಇವತ್ತು ಮಾರ್ನಿಂಗೇ ಪೂಜೆ ಇಟ್ಕೊಂಡಿದ್ರು ಅಲ್ಲಿ. ಮತ್ತು ಎಲ್ಲ ಕಳ್ತನ ಆಗಿತ್ತಲ್ವ ಅಂದ್ಬಿಟ್ಟು ಇವಾಗ ಹೊಸ್ದಾಗಿ ಏನೋ ಒಡವೆ ಎಲ್ಲ ಅಲಂಕಾರ ಮಾಡಿ ಮತ್ತೆ ಇವಾಗ ಅದನ್ನು ಏನೋ ಮೈಲಿಗೆ ಆಗಿದೆ ಅಂತ ಪೂಜೆ ಮಾಡಿಸಿದ್ರಂತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಜೋರಾಗಿ ಮಾಡಿದ್ದಾರೆ ಅಂತಿದ್ರು ಅಕ್ಕಪಕ್ಕದವರು. ನಮಗೆ ಮಾರ್ನಿಂಗಿಂದ ಬ್ಯುಸಿ ಆಗಿದ್ವಿ, ನೀವೇ ನೋಡ್ದಾಗೆ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗ್ತಾ ಇದೀವಿ ಮಕ್ಕಳು ಕರ್ಕೊಂಡು. ಇಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲಿ ಫ್ರೆಂಡ್ಸ್. ಬನ್ನಿ, ಹಾಗೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಪರಿಚಯ ಮಾಡ್ತೀನಿ ಅದನ್ನು, ಹೋಗ್ತಾ ಹೋಗ್ತಾ ಹಾಗೆ ಅಂದಿವೆ. ಮತ್ತು ನಾನು ಆಲ್ರೆಡಿ ಒಂದು ಸಲ ನಿಮಗೆ ಹೇಳಿದ್ದೆ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ, ನಮ್ಮ ಮನೆ ಮುಂದೆನೇ ವಾಕಬಲ್ ಡಿಸ್ಟೆನ್ಸಲ್ಲಿ ಒಂದು ಕೆರೆ ಇದೆ ಅಂದ್ಬಿಟ್ಟು. ಇವಾಗ ಅದ್ರ ಪಕ್ಕದಲ್ಲೇ ಹೋಗ್ತಾ ಇದೆ, ಹಾಗೆ ನಿಮಗೆ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ಕ್ಯಾಮ್ರಾ ಆನ್ ಮಾಡಿಕೊಂಡೇ ಹೋಗ್ತಾ ಇದ್ದೀನಿ. ಮಕ್ಕಳು ನೋಡಿ, ಅಜ್ಜಿನ ಎಳ್ಕೊಂಡು ಹೋಗ್ತಾ ಇದ್ದಾನೆ ಮಗ ಫಾಸ್ಟಾಗಿ. ನನಗೆ ಅವ್ರನ್ನ ರೀಚ್ ಆಗೋಕ್ಕಾಗ್ತಾ ಇಲ್ಲ, ಫಾಸ್ಟಾಗಿ ತುಂಬ ಫಾಸ್ಟಾಗಿ ಓಡ್ತಾ ಇದ್ದಾರೆ. ಇರಲಿ, ಮಕ್ಕಳಲ್ವಾ, ಖುಷಿಯಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಈ ಸೈಡೆಲ್ಲ ಕರ್ಕೊಂಡು ಬಂದಿರಲಿಲ್ಲ. ಮತ್ತು ಆ ಸೈಡಿಂದ ಒಂದು ರೋಡ್ ಇದೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೋಗೋಣ, ಆ ಕಡೆಯಿಂದ ಬರಬೇಕಾದ್ರೆ ಬರೋಣ ಅಂದ್ಬಿಟ್ಟು ನಾನು ಈ ಕಡೆ ಬಂದೆ. ನೋಡಿ ಫ್ರೆಂಡ್ಸ್, ಇದೇ ಆ ಕೆರೆ. ಮತ್ತು ಟೈಮಿಗೆ ಕರೆಕ್ಟಾಗಿ ಮಳೆ ಏನಾದರೂ ಆಗ್ತಾಯಿದ್ರೆ ಇದು ತುಂಬ ಮುಚ್ಚೋಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಈ ರೋಡು ಕಾಣಿಸಲ್ಲ, ಮತ್ತು ದೇವಸ್ಥಾನನೂ ಮುಚ್ಚೋಗಿರುತ್ತೆ ಅಷ್ಟು ಒಂದೊಂದು ಸಲ ಮಳೆ ಬಂದರೆ. ತುಂಬ ಚೆನ್ನಾಗಿ ಹೋದ ಸಲ ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್ ಒಂದು ಸಲ ಮಳೆ ಬಂದಿತ್ತು, ತುಂಬ ಎಲ್ಲ ಮುಚ್ಚೋ ಕವರಾಗಿತ್ತು, ಇದೇನು ಕಾಣಿಸ್ತಾ ಇರಲಿಲ್ಲ. ನೋಡಿ, ಮಳೆ ಬೇಕಾಗಿರೋ ಕಡೆಗೆ ಮಳೆ ಆಗಲ್ಲ, ರೈತರುಗಳು ಪರದಾಡ್ತಿರ್ತಾರೆ. ಅದೇ ಸಿಟಿ ಕಡೆಗೆಲ್ಲ ತುಂಬ ಮಳೆ. ಬೆಂಗಳೂರು ಸೈಡ್ ಮಳೆ ಆಗ್ತಾಯಿದೆ, ಈ ಸೈಡ್ ಮಳೆನೇ ಇಲ್ಲ. ನೋಡಿ, ದೇವಸ್ಥಾನ ರೀಚ್ ಆದ್ವಿ ಫ್ರೆಂಡ್ಸ್. ಇದೇ ಆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ.
ಮತ್ತು ಕರೆಂಟ್ ಬೇರೆ ಹೋಗಿದೆ ಅಂತ ಮಾತಾಡ್ತಾ ಇದ್ದಾರೆ ಇಲ್ಲಿ. ನೋಡಬೇಕು ಒಳಗಡೆ ದೇವಸ್ಥಾನ ಪೂಜೆ ನಡಿಬೇಕಾದ್ರೆ ನೋಡೋಕ್ಕಾಗುತ್ತೋ ಇಲ್ವೋ, ನೋಡೋಣ. ಆದಷ್ಟು ನಾನು ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಈ ದೇವಸ್ಥಾನದ ಮುಂದೆ ಒಂದು ಆಂಜನೇಯ ದೇವಸ್ಥಾನ ಇದೆ. ಫಸ್ಟು ನಾವು ಅಲ್ಲಿ ಕೈ ಮುಗಿದ್ಬಿಟ್ಟು ಆಮೇಲೆ ಒಳಗಡೆ ಹೋಗೋಣ ಅಂದ್ಬಿಟ್ಟು ಅದನ್ನು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಒಳಗಡೆ ತುಂಬ ಕತ್ಲು. ನಾನು ಕ್ಯಾಮ್ರಾದಲ್ಲಿ ಆನ್ ಮಾಡಿದ್ರು ಮೊಬೈಲಲ್ಲಿ ಆನ್ ಮಾಡಿದ್ರು ಅದಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗೆ ಸ್ವಲ್ಪ ಲೈಟಾಗಿ ವೀಡಿಯೋ ಮಾಡಿದೆ ನಾನು. ಬೆಳಗ್ಗೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಆಯಿತು ಪೂಜೆ, ಪ್ರಸಾದ ಎಲ್ಲ ಇತ್ತು. ಯಾಕೆ ಬರಲಿಲ್ಲ ಅಂತ ಪೂಜಾರಿ ಅವರು ಕೇಳ್ತಾ ಇದ್ರು ಅವರು. ಇರಲಿ ಪರವಾಗಿಲ್ಲ, ನಮ್ಗೆ ಬೇರೆ ಕೆಲಸಗಳಿತ್ತು ಅಂತ ಹೇಳಿದ್ವಿ. ನೋಡಿ ಫ್ರೆಂಡ್ಸ್, ನಾನು ಇದನ್ನ ಫೋಟೋ ಶೋ ಅಪ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿದೆ ದೇವಿ ದೇವಸ್ಥಾನದೊಳಗಡೆ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಆದಷ್ಟು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಏನಾದರೂ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಅಂತ ಹೇಳ್ತಾ, take care all of you, bye.